ಏ ಇರ್ಲಿ ಬಾಡ್ಯ. ಏ ಬಾಳ ಬಿರ್ತಾರ ಸರ ಬಾ ಬೇರೆ ನೀವ. ಏ ಇರ್ಲಿ ಬಾಡ್ಯ, ಬಾ ಹೋಗ ನಿಂಗ ಬಳಿಯಪ್ಪ ನೋಡ್ಕೋತ. ತಾಯಿ ಸುರಂದೇವಿ, ಈ ಕಂದ ನಿನ್ನ ಕೈ ತಗೊಳವ ತಾಯಿ.
ಕಳಣ್ಣ. ಆಗಲಿ ಕಳಣ್ಣ.
ಏ ನಿನ್ನ ಕೈ ಕೊಡ್ಲಿಕ್ಕೆ ಸ್ವಲ್ಪ ಬಾಳ ಅನ್ಸಕ ನೋಡ ನಮ್ಮವ್ವ.
ಕಳಣ್ಣ, ನನ್ನ ಕಂದನನ್ನು ಹಾಗೇನು ತಿಳಿದುಕೊಳ್ಳಬೇಡ ಕಳಣ್ಣ.
ತಾಯಿ,
ನನ್ನ ಕಂದ ನಿನ್ನ ಮನೆಯಲ್ಲಿ ಬಲಗಾಲು ಮುಂದೆ ಇಟ್ಟರೆ ನಿನ್ನ ಬಂದ ಕಂಟಕ ಬಯಲಾಗುವಲ್ಲ ನೋಡು ಕಳಣ್ಣ.
ಬಲಗಾಲಿಟ್ರಿ ಬಳಿ ಹೋಗ್ತಾವು.
ಹಾಗಲ್ಲ
ಹಾಗಾದ್ರ ತೋರ ನಮ್ಮವ್ವ ಈ ಕಂದನ.
ಹಾಗಲ್ಲ ಕಳಣ್ಣ, ನನ್ನ ಕಂದ ನಿನ್ನ ಮನೆಯಲ್ಲಿ ಬಲಗಾಲು ಮುಂದಿಟ್ಟರೆ ನಿನ್ನ ಬಂದ ಕಂಟಕ ಬಯಲಾಗುವುದು ಕಳಣ್ಣ. ಎಡಗಾಲು ಹಿಂದೆ ಇಟ್ಟರೆ ನಿನ್ನ ಕಿಡಗಾಲು ಹಿಂದಾಗುವಲ್ಲ ನೋಡು ಕಳಣ್ಣ.
ಹಿಂಗಂದ ಯಾ ನಮ್ಮವ್ವ ಎಲ್ಲಿ ಬಳಿ ಹೋಗ್ತಾವ ಅನ್ನೋ ಗಾಬರಿನಾಗಿದಲ್ಲ ತಾಯಿನ. ಇರ್ಲಿ ಅವ, ಈ ಕಂದನ್ ತಗೊಳವ.
ಊಟ ಮಾಡಿರೇನ್ರಿ? ಊಟ ಮಾಡಿರೇನ್ರಿ?
ಆಗಲಿ ಕಳಣ್ಣ.
ಚಾ ಕುಡಿತೀರೇನ್ರಿ?
ಬ್ಯಾಡ್ರಿ, ನಮ್ದು ಕಿಶನ ಖಾಲಿ ಮಾಡ್ತಾನ್ರಿ ಅವ.
ದಾರು ಕುಡಿತೀರೇನ್ರಿ?
ಏನೇವ ಏನೇವ ತಾಯಿ, ನಮ್ದು ಇವತ್ತೇನ ಸುತ್ತಮುತ್ತ ಎಲ್ಲ ಊರ್ ತಿರ್ಗಾಡ್ಲಿಕ್ಕಾಗಿ ಎಲ್ಲ ಉದುರೇ ಬಿದ್ಬಿಟ್ಟು ನೋಡ್ಯವ.
ಬೇಡ ಬಿಡು ಕಳಣ್ಣ,
ಏನೋ ಒಂದ್ರ ಖರ್ಚಿಗೆ ಇಟ್ಟಿನೇವ, ನೋಡ್ತೀನಿ ತಡಿಯವ ಅವ.
ಬೇಡ ಬಿಡು ಕಳಣ್ಣ, ಬೇಡ ಬಿಡು ಕಳಣ್ಣ.
ಇರ್ಲಿವ, ಹೆಣ್ಮಕ್ಳ ಸ್ವಭಾವ ಗೊತ್ತಿದ್ದ ತಾಯಿ. ಮುಂದ್ ಬೈಲ್ಲ ಅಂದ್ರೆ ಹಿಂದೆ ಯಾಕೆ ಬೈತಾರವ. ನನ್ನ ಆಂಟಿ ತವ್ರ ಮನಿ ಬಳಗಾರ ಬಂದಿದ್ದ, ನನ್ನ ಕಂದನ ಮಗಕ್ಕೆ ಹತ್ತು ರೂಪಾಯಿ ಹುಟ್ಟಿಲ್ಲ.
ಕಳಣ್ಣ
ಈ ಮುಂದ್ ಬೈಲ ಹಿಂದೆ ಬೈತಾರವ. ಈ ಕಂದನ ಅಂಗಿಡಿ ಬಿಸಲಾಗಿ ನೂರ ಒಂದ್ ರೂಪಾಯಿ ಕೊಡ್ತೀನಿ ತಗೋ ತಾಯಿ.
ಬೇಡ ಬಿಡು ಕಳಣ್ಣ.
ಇರ್ಲಿ ಅವತ್ತು ತಗೋ ತಾಯಿ.
ಕಳಣ್ಣ, ನೀನು ಹೀಗೆ ರೊಕ್ಕ ಕೊಟ್ಕೊತ ಹೋದರೆ ನಿನ್ನ ಬಳೆಯಪ್ಪರ ಹೇಗೆ ಮಾಡುವೆ ಕಳಣ್ಣ?
ತಾಯಿ ಏನವ ನಡ್ಸು ಭಗವಂತ ಬ್ಯಾರೆ ಅದನ ತಾಯಿ. ಇರ್ಲಿ ಅವ ನೋಡಂತಳಿ ಏನೋ ಯಾಕೋ ಇನ್ನೊಂದ್ ಥೋಡೆ ಖರ್ಚಿಗೆ ಇಟ್ಟಿದ್ನೇವ,
ಬೇಡ ಬಿಡು ಕಳಣ್ಣ,
ಖಾಲಿ ಆದ್ರ ಆಗೋಲ್ಲ ಯಾಕೆವ ತಾಯಿ. ಎಲ್ಲ ಖಲಾಸೆ.
ಬೇಡ ಬಿಡು ಕಳಣ್ಣ.
ಹಿಡಿಯೋ ಬಾಡೆ, ಹಿಡಿ ಹಿಡಿ. ಏನ್ ಬೆರಿಕೆ ತಾಯಿ ನಿನ್ನ ಮಗ. ಅಗಳ ಒಂದ ನೋಡ್ ಕೊಟ್ರ ವಾಲತ್ತಿ ನೋಡ್ಯವ, ಯಾರು ನೋಡ್ ಕೊಟ್ರು ಕೈನೇ ಮಾಡ್ತಾರ ನೋಡ್ತಾಯಿ. ಇರ್ಲಿ ಅವ ತಾಯಿ, ನಾ ಇನ್ ಮೇಲೆ ಹೋಗಿ ಬರ್ತೀನವ ತಾಯಿ.
ಕಳಣ್ಣ. ನಂದೊಂದು ವಿಷಯವಿರುವುದು ಕಳಣ್ಣ.
ಹೇ ಬಿಡ ನಮ್ಮವ್ವ. ಏ ಏನೋ ನಮ್ಮ ಬಂದಾಗ ಮಿಸ ಕಸ ಇನ್ನೊಮ್ಮೆ ದಾರಿಗೆ ಹಾಯತ್ತೆ ಬ್ಯಾಡತ್ತೆ ತಾಯಿ.
ಕಳಣ್ಣ, ನನ್ನ ಕಂದ ಹುಟ್ಟಿ ಹತ್ತು ಹದಿಮೂರು ದಿವಸ ಮೀರಿ ನಡೆಯಿತು.
ತಾಯಿ ಹೌದವ್ವ, ಹೌದ್ ತಾಯಿ,
ನನ್ನ ಕಂದನ ಕರೆ ಹೆಸರಾದರೇನು, ಜನ್ಮ ಹೆಸರಾದರೇನು, ಯಾವ ನಕ್ಷತ್ರದಲ್ಲಿ ಜನಿಸಿರುವನೆಂದು ಇದನ್ನು ನನ್ನ ಕಂದನ ಶಕುನ ಕೇಳ ಸಲುವಾಗಿ ಆ ಬಡವಳಿಕೆಯನ್ನು ಕರೆಸಿ ಕೇಳಿದ ಕೂಡಲೇ
ಹೌದವ್ವ. ಕೇಳೋ ಸಲುವಾಗಿ. ಬುಡುಬುಡಿಕೆ ಕರೆಸಿ ಕೇಳಿದೇವ ತಾಯಿ. ಈಗ
ಏನೆಂದು ನುಡಿದಿರುವನು ಕಾಳಣ್ಣ, ಏನೆಂದು ನುಡಿದಿರುವನು
ಏನಂದ ತಾಯಿ ಆ ಮಗ ಬುಡುಬುಡಿಕೆ ಅವ ತಾಯಿ?
ಕಾಳಣ್ಣ? ತಾಯಿಗೆ ಹೀನ, ತಂದೆಗೆ ಹೀನ, ಬಂಧು ಬಳಗಕ್ಕೆ ಹೀನ, ಚಂದಾನಗಿರಿಗೆ ಹೀನಾಗಿ ಹುಟ್ಟುವನೆಂದು ನುಡಿದಿರುವನು ಕಾಳಣ್ಣ, ಹೀನಾಗಿ ಹುಟ್ಟುವನೆಂದು ನುಡಿದಿರು
ಅಲ ಅವನ ಬುಡುಬುಡಿಕೆ ಯಾಕ್ ಅವ ಯಕಡೆ ಯಕಡೆ ಹೋತಾಯ ಅವ ಬುಡುಬುಡಿಕೆ ತಾಯಿ?
ಕಾಳಣ್ಣ. ಇದು ಅಲ್ಲದೆ ಈ ನನ್ನ ಕಂದನನ್ನು ಒಯ್ದ ಹರಿಯಾಣದಲ್ಲಿ ಕಡಿದು ಬಾಯಿ ಎಂದು ನುಡಿದಿರುವನು ಕಾಳಣ್ಣ, ನುಡಿದು ಬಾಯೆಂದು ನುಡಿದಿರುವನು
ಇದು ಅಲ್ಲೇವ ಬುಡುಬುಡಿಕೆ. ಹಲೋ ತಾಯಿ ಸುರಂದೇವಿ, ದೋಷಿಗೆ ಹೆಂಡತಿ ಹಾಸಿಗೆಯಲ್ಲಿ ಸತ್ರ ಅವನ ಸುದ್ದಿ ಅವನಿಗೆ ಗೊತ್ತಿಲ್ಲ.
ಕಾಳಣ್ಣ.
ಈ ನಿನ್ನ ಕಂದನ ಶಕುನ ಅವನೇನು ಬಲ್ಲೆ ತಾಯಿ, ನೀ ಏನ್ ಮನ್ಸಿಗೆ ಹಚ್ಕೋಬೇಡವ. ಆ ಮಗ ಬುಡುಬುಡಿಕೆ ಏನ್ರ ನಾ ಬರ್ತಾರ ತರಿಬಿದ್ರ ತಾಯಿ, ಇಲ್ಲ ಇಲ್ಲ ಇದೇ ಕಂಬಕ್ಕ ಕಟ್ಟಿ ಅವನ ಚರ್ಮನ ಉಲ್ಟ ಸುತ್ತಿದ್ರು ನೋಡ ತಾಯಿ.
ಕಾಳಣ್ಣ,
ಒಳ್ಳೆ ಉಳ್ದ ಹೋಗಲ್ಲ ಆ ಮಗನ ಬುಡುಬುಡಿಕ್ಯ. ಇರ್ಲವ, ಇನ್ನೊಮ್ಮೆ ಬಂದಂದ್ರ ಬುಡುಬುಡಿಕ್ಯ ಇಲ್ಲೇ ಕಟ್ಟಿ ಹಾಕ್ಯವ ನಾ ಬರ್ತಾನ, ಅವನ ಚರ್ಮನ ತೆಗಿನ್ ತಾಯಿ.
ಕಾಳಣ್ಣ, ಕಾಳಣ್ಣ, ಈಗ ನೀನು ಇಲ್ಲಿಂದ ಹೋದ ಕೂಡಲೇ ನನ್ನ ಅಣ್ಣನಿಗೆ ಭೇಟಿಯಾಗಿ ನೀಲ ಮುತ್ತಿನ ಹೊತ್ತಿಗೆಯನ್ನು ತೆಗೆದುಕೊಂಡು ಬಾ ಎಂದು ತಿಳಿಸಬೇಕು ಕಾಳಣ್ಣ, ತಿಳಿಸಬೇಕು
ತಾಯಿ ಹ್ಞೂ ನೀವ ಹೇ ಅಲ್ಲಿಗೇನು ಹೋಗೋದು ಬೇಡವ ತಾಯಿ. ಹೇ ಹೇ ಬ್ಯಾಡ ಬ್ಯಾಡವ, ನಾನು ಹೋದಕ್ಕರ ಹೊಸು ಬಳಿ ಆಗ್ಬೇಡ ತಾಯಿ. ಎಲ್ಲ ಖಾಲಿ ಖಾಲಿ ಕಾಣತ್ ನೋಡವ ಇವು, ಒಟ್ಟು ಹೊಡೆದ ಬಿಟ್ರ ನಮ್ಮವ್ವ.
ಕಾಳಣ್ಣ.
ಇಲ್ಲ ಏನ್ರಿ ಇದ್ರೆ ಹೇಳವ, ಬುಡ್ಬುಡಿಕ್ಯ ಕಡಬುಡಿಕ್ಯ ಇಂಥವ್ರ ಇದ್ರೆ ಹೇಳ್ರಿ ಹೇಳವನಿ, ಚರ್ಮನ ತೆಗೆದು ಬಿಡು ತಾಯಿ ಅವ್ರದು ತಾಯಿ.
ಕಾಳಣ್ಣ, ಹಾಗೇನು ಅನ್ನಬೇಡ ಕಾಳಣ್ಣ, ಹಾಗೇನು ಅನ್ನಬೇಡ.
ಮತ್ತೆ ಹೆಂಗ್ ಮಾಡದೆ ನಮ್ಮವ್ವ?
ಇದೊಂದು ವಿಷಯವನ್ನು ಹೋಗಿ ತಿಳಿಸಬೇಕು ಕಾಳಣ್ಣ, ತಿಳಿಸಬೇಕು
ಇರ್ಲಿ ಬಿಡವ, ಅಲ್ಲಿಗೆ ಹೋಗಬೇಡ ತಾಯಿ, ಇಲ್ಲೇ ಪೂಜಾರಿ ಮುತ್ತಿ ಅದನೇವ. ಆ ಪೂಜಾರಿ ಮುತ್ತಿನ ಕೈಯಲ್ಲಿ ಕಂದನ್ ಶಕುನ ಕೇಳ್ಬಿಡು ತಾಯಿ ಇದೊಂದ್ಸಲ ತಾಯಿ.
ಕಾಳಣ್ಣ. ಹಾಗೇನು ಅನ್ನಬೇಡಪ್ಪ ಕಾಳಣ್ಣ, ಹಾಗೇನು ಅನ್ನಬೇಡ. ಇದೊಂದು ವಿಷಯವನ್ನು ಹೋಗಿ ತಿಳಿಸಬೇಕು ಕಾಳಣ್ಣ, ತಿಳಿಸಬೇಕು
ಇರ್ಲಿ ಬಿಡವ ತಾಯಿ, ಬಾಳ ದುಃಖ ಮಾಡ. ಇದೊಂದ್ಸಲಾಗಿ ನಿಮ್ಮ ಅಣ್ಣ ನಿಮ್ಮ ಅಣ್ಣಗ ಭೇಟಿಯಾಗಿ ನೀಲ ಮುತ್ತಿನ ಹೊತ್ತಿಗೆ ತೆಗೆದುಕೊಂಡು ಬಾ ಎಂದು ಹೇಳ್ತೇನೆ, ನಾನು ನಿನ್ ಮೇಲೆ ಹೋಗಿ ಬರ್ತೇನಮ್ಮ
ಕಾಳಣ್ಣ.
ತಾಯಿ.
ನಿನ್ನ ಬಡತನ ಬಳಿ ವ್ಯಾಪಾರದಲ್ಲಿ ಮರೆಯಬೇಡ ಕಾಳಣ್ಣ, ಮರೆಯಬೇಡ.
ನಾನೇಕೆ ಮರೆಯಲ್ಲಮ್ಮ, ಮರೆಯಲಾರದು ಇಲ್ಲಿಂದ ಹೋದ ಮೇಲೆ ನಿನ್ನ ಅಣ್ಣನಿಗೆ ಭೇಟಿಯಾಗಿ ನೀಲ ಮುತ್ತಿನ ಹೊತ್ತಿಗೆಯನ್ನು ತೆಗೆದುಕೊಂಡು ಬಾ ಎಂದು ಹೇಳ್ತೇನೆ, ನಾನು ನಿನ್ನ ಮೇಲೆ ಹೋಗಿ ಬರ್ತೇನಮ್ಮ.
ಆಗಲಿ ಕಾಳಣ್ಣ, ಸಂತೋಷದಿಂದ ಹೋಗಿ ಬಾ.
ಬಂದಿನಿ ಅಂಜೊಟ್ಟೆಗೆ ಬಳಗರ ಬಳಗಾರ ಬಂದಾನ ಅಂಜೊಟ್ಟೆಗೆ ಬಳಗರ.
ಬಂದಾನ ಅಂಜುಟಿಗಿ ಬಳಗರ ಬಳಗಾರ ಬಂದಾನ ಅಂಜುಟಿಗಿ ಬಳಗರ.
ಬಳಿಗಾಳು ತಂದನ ಗಂಗವ ಗೌರವ ನೀವು ಬರೆ, ಬಳಿಗಾಳು ತಂದೆ ನಿಮ್ಮೆವ ನಿಲವ ನೀವು ಬರೆ. ಬಳಿಗಾಳು ಹೋ ಬಳಿಗಾಳು ಹೋ ಬಳಿಗಾಳು ತಂದೇನೆ ಅಂಜೊಟ್ಟಿಗೆ ಬಳಗರ, ಬಳಿಗಾಳು ತಂದಾನ ಅಂಜೊಟ್ಟಿಗೆ ಬಳಗರ.
ಗಳು ತಂದಾನ ಅಂಜುಟಿಗಿ ಬಳಗರ ಬಳಗಾಳು ತಂದಾನ ಅಂಜುಟಿಗಿ ಬಳಗರ.
ನಾನು ಮರಳಿ ನಗರಿ ಪಟ್ಟಣಕ್ಕೆ ಬಂದಂತೆ ಆಯ್ತು. ತಾಯಿ ಸೂರಮ್ಮ ದೇವರಿಗೆ ಮತ್ತೆ ಏ ಇರಲ್ಲ ಯಾಕ್ರಿ ಗೌಡ್ರ ಅಂದ್ರ ಒಂದು ಬ್ಯಾರೆನೇ. ಗೌಡ್ರ ಮನಿಗೆ ಹೋಗಿ ಮೊದಲು ನೋಡ್ದ ಹೋಗಿ ಬರ್ರಿ ಮೊದಲು. ಗೌಡ್ರ ಏನೋ ಚೌಡಿಗೆ ಹೊಂಟಾರಿ, ಇಲ್ಲ ದಾರ್ಯಾಗೆ ನಮಸ್ಕಾರ ಮಾಡೋಣ. ಕುರ್ಚಿ ಮನೆಗೆ ಅಯ್ಯೋರಿ ಚೌಡಿಗೆ ಹೊಂಟಾರಿ ಅವ್ರಿಗೆ. ಗೌಡ್ರಿಗೆ ನಮಸ್ಕಾರ ಮಾಡ್ರಿ ಮೊದಲು. ನಮಸ್ಕಾರ ರೀ ಗೌಡ್ರ, ನಮಸ್ಕಾರ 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 ರೀ ಗೌಡ್ರ. ಏ ಅಗಸಿ ಬೋರ್ಗಲ್ ಚಡ್ದಂಗ ಆಗ್ಯದ್ರಿ, ಅಗಸ್ಯಾಗ ಬೋರ್ಗಲ್ಲ ಇಲ್ರಿ. ಗೌಡ್ರಿಗೆ ನಮಸ್ಕಾರ ಮಾಡೋಣ್ರಿ. ನಮಸ್ಕಾರ ರೀ ಗೌಡ್ರ, ನಮಸ್ಕಾರ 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 ರೀ ಗೌಡ್ರ,
ನಮಸ್ಕಾರ ಕಾಳಣ್ಣ, ನಮ್ಮ ಕಡೆ ಬಂದಂತೆ ಆಯ್ತು.
ನಮಸ್ಕಾರ ರೀ ಗೌಡ್ರ.
ಮತ್ತೇನ ಹೊಸ ಸುದ್ದಿ ತಂದಿ ಮಗನ?
ನಿನ್ನೆ ಬಳಿ ವ್ಯಾಪಾರಕ್ಕೆ ಚಂದನಗಿರಿ ಹೋಗಿದ್ರಿ ಗೌಡ್ರ.
ಏ ಕಾಳಣ್ಣ,
ಓಡಿಪ್ಪ ಗೌಡ್ರ,
ಏ ಕಾಳಣ್ಣ, ಏ ಕಾಳಣ್ಣ,
ಓಡಿಪ್ಪ ಗೌಡ್ರ, ಓಡಿಪ್ಪ ಗೌಡ್ರ.
ನಿನ್ನೆ ನೀನು ಬಳಿ ವ್ಯಾಪಾರಕ್ಕೆ ಚಂದನಗಿರಿಗೆ ಹೋದ ಸಮಯದಲ್ಲಿ ನಿನ್ನ ಗಲಾಟೆ ಯಾಕೆ ನಡೆದ ಮಗನ ಅಲ್ಲಿ?
ಹೇ ಅದ್ರ ಮಾಡ್ತೀರಿ ಬಿಡ್ರಿ ಗೌಡ್ರ, ಓಡಿಪ್ಪ.
ಏ ಮಗನ, ಹೇಳುವಂತವನಾಗಿ ಏನಿರುವುದು?
ಹೇ ಅದ್ರ ಮಾಡ್ತೀರಿ ಬಿಡ್ರಿ ಗೌಡ್ರ.
ಏ
ಗೌಡ್ರ ಅವ್ರ ಆ ಕಡೆ ಆ ಕಡೆ ತಿರುಗಿಸ್ರಿ ಗೌಡ್ರ, ಅಲ್ಲಿ ಮನ್ಸಿಗೆ ಇಡ ಓರಿಪ್ಪ ಗೌಡ್ರ.
ಏ ಬೇಗನೆ ತಿಳಿಸಿ ಕಾಳಣ್ಣ, ಏನಿರುವುದು?
ಗೌಡ್ರ, ತಾಯಿ ಸೂರ್ಯಪ್ರಕಾಶ್ ಅಂತ ಮಗನ ಆಡ್ತಾಳ್ರಿ ಗೌಡ್ರ.
ಅದಕ್ಕೆ ಮುಂದೇನಾಯ್ತು ಕಾಳಣ್ಣ?
ಆ ಕಂದನ ಶಕುನ ಕೇಳೋ ಸಲುವಾಗಿ ಬುಡುಡಿಕೆ ಕರ್ಸಿರತ್ರಿ ಗೌಡ್ರ ತಾಯಿ ಸೂರಮ್ ದೇವ್ರಿ ಗೌಡ್ರ.
ಕರೆಸಿದ ಕೂಡಲೇ ಏನಾಗಿರುವುದು ಕಾಳಣ್ಣ?
ಆ ಮೊಮ್ಮಗ ಬುಡ್ಬುಡಿಕೆ ಏನಂತ ಹೇಳ್ಬೇಕ್ರಿ ಗೌಡ್ರ?
ಏನಂದಿರುವನು ಕಾಳಣ್ಣ?
ಆ ಕಂದ ತಾಯಿ ತಂದೆ ಏನ ಬಂಧು ಬಳಗಕ್ಕೆ ಏನು ಚಂದನಗಿರಿಗೆ ಮೂಲಾಗಿ ಹುಟ್ಟಿನ ಅಂತ ಹೇಳ್ತೀರಿ ಗೌಡ್ರ. ಆ ಮಗ ಬುಡ್ಬುಡಿಕೆ ನನ್ನ ಕೈ ಏನ್ರ ಸಿಕ್ಕಿದ್ರಿ ಗೌಡ್ರ, ಅವನು ಚರ್ಮನ ತೆಗೆದು ಬಿಡ್ತೀವಿ ನೋಡ್ರಿ ಗೌಡ್ರ.
ಏ ಮಗನ, ಅದಕ್ಕೆ ನೀನೇನು ಮಾಡೋನು ಕತ್ತಿ ಬಳಗಾರ?
ಓರಿಪ್ಪ ಗೌಡ್ರ, ಎರಡು ವಾದ ಬಿಡ್ತೀರಿ ಗೌಡ್ರ ಅವನಿಗೆ.
ಏ ಅವರು ನೀಲ ಮುತ್ತಿನ ಹೊತ್ತಿಗೆ ಹೋದವರು ಹೊತ್ತಿಗೆಲ್ಲಿದ್ದಷ್ಟೇ ಹೇಳುವರು.
ಓರಿಪ್ಪ, ಇನ್ನೊಂದು ಪಾನ್ ತಿರುಗಿ ಹೇಳ್ಬೇಕ್ರಿ ಗೌಡ್ರ.
ಏ ಎಷ್ಟು ಪಾನ ತಿರುಗಿದ್ರು ಅದೇ ಹೊಂಡದ ಮಗನ.
ಓರಿಪ್ಪ ಗೌಡ್ರ, ಮತ್ತೊಂದು ಪಾನ್ ತಿರುಗಿ ಹೇಳ್ದ್ರಿ ಗೌಡ್ರ.
ಏ
ಓರಿಪ್ಪ ಗೌಡ್ರ, ಆ ಮಗ ಬುಡ್ಬುಡಿಕೆ ಬೈಲಿಕತ್ತಾನೇ, ನಿಮ್ಗೆ ಯಾಕೆ ಸಿಟ್ಟು ಬರತ್ತೀರಿ ಗೌಡ್ರ? ಅವ ಏನು ನಿಮ್ ದೋತ್ರ ಕತ್ಯಾನೋ ಏನು ಕಚ್ಚಿ ಪದ್ರಿ ಕತ್ಯಾನ್ರಿ ಗೌಡ್ರ?
ಏ ಮಗನ, ನೀಲ ಮುತ್ತಿನ ಹೊತ್ತಿಗೆ ಹೋದವರು ಎಲ್ಲರೂ ಅಷ್ಟೇ.
ಓರಿಪ್ಪ. ಹ್ಞೂ ರೀ ಗೌಡ್ರ, ಅದಕ್ಕೆ ರೀ ಗೌಡ್ರ ತಾಯಿ ಸೂರಮ್ ದೇವಿ ಹೇಳ್ರಿ ಗೌಡ್ರ, ಉಂಡು ಊಟ ಕಂಡ ಕಸ ಕೈ ಕಸ ಅದ ನೀವ್ ಏನು ಹೇಳ್ತಿರ್ತಲ್ರಿ ಗೌಡ್ರ, ಆಗು ಸುದ್ದಿ ಆಲಾರ್ ಸುದ್ದಿ. ಆದ ಕಾರಣ ತಾಯಿ ಸೂರಮ್ ದೇವಿ ನಿಮಗೆ ಬೇಗನೆ ನೀಲ ಮುತ್ತಿನ ಹೊತ್ತಿಗೆ ಅಂತ ಹೇಳ್ಕೊಂಡು ಬಾತ್ ಹೇಳ್ರಿ ಗೌಡ್ರ.
ಆಗಲಿ ಕಾಳಣ್ಣ, ಈಗ ನಾನು ನೀಲ ಮುತ್ತಿನ ಹೊತ್ತಿಗೆಯನ್ನು ತೆಗೆದುಕೊಂಡು ಚಂದ್ರಗಿರಿಗೆ ಹೋಗುತ್ತೇನೆ. ನೀನು ನಿನ್ನ ಮನೆಗೆ ಹೋಗು ಕಾಳಣ್ಣ.
ಆಯ್ತ್ರಿ ಗೌಡ್ರ, ತಾಯಿ ಸೂರಮ್ ದೇವಿ ಬಾಳ ದುಃಖ ಮಾಡ್ರಿ ಗೌಡ್ರ, ಮರಿಲಾರ್ದ ಕೊಟ್ಟು ಹೋಗ್ಬರ್ರಿ ಗೌಡ್ರ.
ಮರಿಲಾರದೆ ತೆಗೆದುಕೊಂಡು ಹೋಗುತ್ತೇನೆ, ನೀನು ನಿನ್ನ ಮನೆಗೆ ನಡಿ ಕಾಳಣ್ಣ. ಈಗ ನಾನು ನೀಲ ಮುತ್ತಿನ ಹೊತ್ತಿಗೆಯನ್ನು ತೆಗೆದುಕೊಂಡು ಚಂದ್ರಗಿರಿಗೆ ಹೋಗಿ ತಂಗಿ ಸೂರಮ್ಮ ದೇವಿ ಮನೆಯಲ್ಲಿ ಸುಳ್ಳ ಶಕನವನ್ನು ಹೇಳಿ ಆ ಕೂಸಿನ ಅರಣ್ಯ ಪಾಲು ಮಾಡಲೇಬೇಕು. ಮಾಡದಿದ್ದರೆ ನಾನು ನಗರಿ ಪಟ್ಟಣದ ನಾರಾಯಣ ಗೌಡನೇ ಅಲ್ಲ.